ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ ನಾವು.
ನೀವು ನೋಡಿ, ಮದುವೆಯೂ ಆಗಲಿಲ್ಲ, ಕುಟುಂಬವನ್ನು ನೋಡಿದ ಅನುಭವ ಇಲ್ಲ, ತುಂಬ ಸಮಯಗಳಿದೆ. ಆರಾಮವಾಗಿ ಬೇರೆ ಬೇರೆ ಧರ್ಮದ ಜನರನ್ನು ಮದುವೆ ಆಗಿ ಒಂದು ಹತ್ತು ಮನೆಗೆ ವಾರ ಇಟ್ ಇಟ್ಕೊಳ್ಳಿ ನೀವು. ನಮಗೆ ನಿಮ್ಮ ಇಂಥ ಒಂದು ಕೆಟ್ಟ ರೀತಿಯ ಚಿಂತನೆಗಳು ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಅವಶ್ಯಕತೆ ಇಲ್ಲ.
ನನ್ನ ಹಿಂದುತ್ವಕ್ಕೋಸ್ಕರ ಪ್ರಾಣವನ್ನು ಕೊಡಬಲ್ಲೆ ಅಂತ ಹೇಳಬಲ್ಲಂತ ಕೆಲವು ಸಾವಿರ ತರುಣರು ಮುಂದೆ ಬಂದಿದ್ದೆ ಆದ್ರೆ ಈ ನಾಡನ್ನ ಅದ್ ಹೇಗೆ ಬೇರೆಯವರು ಆವರಿಸಿಕೊಳ್ತಾರೆ ನೋಡೇ ಬಿಡೋಣ ಅಲ್ಲ.
ನಿಮಗೊಬ್ಬ ಗಂಡು ಮಗು ಇರುತ್ತಿದ್ದರೆ ನಿಮ್ಮ ಗಂಡು ಮಗುವಿಗೆ ಈ ರೀತಿಯಾಗಿ ಅನ್ಯ ಧರ್ಮೀಯನ ಮನೆಗೆ ಹೋಗಿ ಹೊಡೆದಾಡು, ಬಡಿದಾಡು, ಕೊಲ್ಲು ಅಂತ ಕತ್ತಿ ದೊನ್ನೆ ಕೊಡ್ತಿದ್ದೀರಾ? ಅಲ್ಲ, ನಿಮ್ಮ ಗಂಡು ಮಗುವನ್ನ ಎಲ್ಲಿಯಾದರೂ ಹತ್ತಿರದ ನ ಇನ್ನೊಂದು ಅನ್ಯ ಧರ್ಮೀಯ ಹುಡುಗಿಯನ್ನ ತಂದು ಮದುವೆ ಮಾಡಲಿಕ್ಕೆ ನೀವು ಒಪ್ಪಿದ್ರೆ, ನಿಮ್ಮ ಹೆಂಡತಿ ಒಪ್ತಿದ್ರಾ? ನಿಮ್ಮ ತಾಯಿ ತಂದೆ ತಾಯಿ ಒಪ್ತಿದ್ರಾ? ಅಲ್ಲ, ನಿಮ್ಮ ಕುಟುಂಬ ಬೆರಕೆ ಕುಟುಂಬ ಆಗಲಿಕ್ಕೆ ನೀವು ಇಚ್ಛೆ ಪಡ್ತೀರಾ?
ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು. ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ.
ಮಾತಿನ ಕೊನೆಗೆ ಹೇಳ್ತಾ ಇದ್ದೇನೆ, ಒಂದು ನಲವತ್ತೈದು ವರ್ಷ ಆದರೂ ಚಿಂತೆ ಇಲ್ಲ, ಒಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಆಗಿ ಸಂಸಾರ ಏನು ಅಂತ ನೀವು ತಿಳ್ಕೊಳ್ಳಿ.
ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂತ ದೈವದ ಮೇಲೆ, ನಾವು ನಂಬಿಕೊಂಡಿರುವಂತ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ.
ನಾವು ನಿಮ್ಮ ಹತ್ರ ಸಾರ್ವತ್ರಿಕ ಚರ್ಚೆಗೆ ಸಿದ್ಧರಿದ್ದೇವೆ ಮುಂದಿನ ದಿನ. ಮೊನ್ನೆ ಹಿಂದೂ ನಾಯಕರೊಬ್ಬರು ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರು ದಕ್ಷಿಣ ಕನ್ನಡದ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಒಂದೇ ಒಂದು ಮಾತಾಡಿದರು ಅವರು,
ಯಾವುದೋ ಒಂದು ಇಪ್ಪತ್ತು ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ನಾವು ನಂಬಿಕೊಂಡಿರುವಂತ ದೈವದ ಮೇಲೆ, ನಾವು ನಂಬಿಕೊಂಡಿರುವಂತ ದೇವರ ಮೇಲೆ ಅನುಮಾನ ಹುಟ್ಟಿಸುವಂತೆ ಮಾಡಬಲ್ಲದ್ದು ಅಂತಂದ್ರೆ ನಮ್ಮ ಶ್ರದ್ಧೆಗೆ ಯಾವ ಪರಿಯ ಭಂಗ ಬಂದಿದೆ. ಈ ತರದ ಯಾವ್ದಾದ್ರೂ ಭಂಗ ಬಂದಾಗ ಸ್ಟ್ರಾಂಗ್ ರಿಯಾಕ್ಷನ್ ಕೊಡಬಲ್ಲಂತ ಸಮರ್ಥವಾಗಿರುವಂತ ಹಿಂದೂ ಸಮಾಜ ಬೇಕು ಅಂತ.
ಸನಾತನ ಹಿಂದೂ ಧರ್ಮವನ್ನ ಒಬ್ಬ ಸೂಲಿಬೆಲೆಯಿಂದ ಕಲಿಯುವಂಥದ್ದು ನಾವು ಏನೂ ಇಲ್ಲ. ಇಪ್ಪತ್ತು ನಿಮಿಷದ ವಿಡಿಯೋ ಒಂದು ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡಿಸಬಲ್ಲುದೇ ಅಂತ ನೀವು ಹೇಳಿದ್ರಲ್ಲ, ಧಾರ್ಮ ಅವನ ವಿಡಿಯೋದಿಂದ ಎಲ್ಲಿಯೂ ಧಾರ್ಮಿಕ ಶ್ರದ್ಧೆ ಅಲುಗಾಡಲಿಲ್ಲ, ನಿಮ್ಮ ಭಾಷಣದಿಂದ ಧಾರ್ಮಿಕ ಶ್ರದ್ಧೆ ಅಲುಗಾಡಿದೆ. ಒಂದು ದೈವಸ್ಥಾನದ ಜಾಗದಲ್ಲಿ ನಿಂತು ನೀವು ಮೈಕ ಹಿಡಿದು ನೀವು ಆರು ಮಕ್ಕಳು ಮಾಡಿ ಐದು ಮಕ್ಕಳು ಮಾಡಿ ಅಂತೇಳಿ ನೀವು ಮೈಕ ಹಿಡಿದು ಮಕ್ಕಳನ್ನು ಮಾಡುವಂಥ ಸ್ಕೀಮ್ ಜನರಿಗೆ ಕೊಡುವುದಾದರೆ ಅದು ನಿಮ್ಮ ಅದು ಧಾರ್ಮಿಕ ಶ್ರದ್ಧೆಗೆ ಅಪವಾದ ಆಗುವಂಥದ್ದು.
ನೀವು ಎಲ್ಲಿ ಯಾವ ಜಾಗದಲ್ಲಿ ನಿಂತು ನೀವು ಇನ್ನೊಂದು ಧರ್ಮದವರು ಇನ್ನೊಂದು ಜಾತಿಯವರ ಹೆಣ್ಣು ಮಕ್ಕಳನ್ನು ಮದುವೆ ಆಗಿ ಅಂತ ಹೇಳುವಂಥದ್ದು ಅದು ನಿಮ್ಮ ನಮ್ಮ ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡುವಂಥ ಅಲು ಅಲುಗಾಡಿಸುವಂಥ ವಿಚಾರ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಒಂದು ಸಂಸ್ಕಾರ ಅಂತ ಇದೆ, ಒಂದು ಕುಟುಂಬ ಪದ್ಧತಿ ಇದೆ, ಒಂದು ಬರಿಯ ನಿಯಮ ಇದೆ, ಒಂದು ಅಲಿಯ ಕಟ್ಟು ಮಕ್ಕಳು ಕಟ್ಟುಗಳೆಂಬ ನಿಯಮ ಇದೆ, ಒಂದು ಆರಾಧನಾ ನಿಯಮಗಳಿದೆ. ಇಲ್ಲಿ ಎಲ್ಲ ಮನೆ ಎಲ್ಲ ಕುಟುಂಬಗಳನ್ನು ನೀವು ನೋಡಿ, ಎಲ್ಲ ತಾಯಿ ಎಲ್ಲಂಥ ಮಕ್ಕಳಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿ ಅವರ ಬಾಯಲ್ಲಿರುವಂಥದ್ದು ನನ್ನ ಮಗು ಒಂದು ಒಳ್ಳೆಯ ಸ್ವಜಾತಿಯಾದಂಥ ನಮ್ಮ ಕುಟುಂಬದಲ್ಲೇ ಇರುವಂಥ ಒಳ್ಳೆಯ ಗಂಡನನ್ನು ಗಂಡ ಹೆಣ್ಣನ್ನು ಹಿಡಿದು ಸಂಸಾರಿ ಆಗುವಂಥ ಆಸೆ ಪಡುವಂಥವರೆಲ್ಲರೂ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ ಎಂಬುದು ನಿಮ್ಮ ಬರಿಯ ಒಂದು ರಾಜಕೀಯವಾದಂಥ ಆರು ಶಾಸಕರನ್ನ ಎರಡು ಸಂಸದರನ್ನ ನಿರ್ಮಾಣ ಮಾಡಲಿಕ್ಕೆ ಪೂರಕವಾದಿತೇ ವಿನ ಇಲ್ಲಿಯ ಪ್ರಾದೇಶಿಕ ನಿಯಮವನ್ನು ಉಳಿಸಲಿಕ್ಕೋಸ್ಕರ ಎಲ್ಲಿ ನಮ್ಮ ಹಿರಿಯರ ಕಟ್ಟುಪಾಡುಗಳನ್ನ ಉಳಿಸಲಿಕ್ಕೆ ನಿಮ್ಮ ಈ ಮಂತ್ರ ಎಲ್ಲಿಯೂ ಅವಶ್ಯಕತೆ ಬೀಳುವುದಿಲ್ಲ ಬೀಳುವುದಿಲ್ಲ. ನಿಮ್ಮ ಮಾತುಗಳು ಬರಿಯವಾದಂಥ ನಿಮಗೆ ಹೊಟ್ಟೆಪಾಡಿಗೋಸ್ಕರ ರಾಜಕೀಯಕ್ಕೋಸ್ಕರ ಉಪಯೋಗವಾಗ್ತದೆ ವಿನ ಇದಲ್ಲ. ಇಲ್ಲಿಯ ಪ್ರತಿ ಒಂದು ಮಗುವಿನ ಕುಟುಂಬದಲ್ಲಿಯೂ ಎಲ್ಲಿಯಾದರೂ ಅವರ ಈ ರೀತಿಯಾದಂಥ ಪ್ರೇಮ ಬಂಧಕ್ಕೆ ಅನ್ಯ ಜಾತಿ ಧರ್ಮದ ಸಮಸ್ಯೆಗೆ ಬಂದಾಗ ಅವರು ನೇರ ಮೊರೆ ಹೋಗುವಂಥದ್ದೇ ನಮ್ಮ ತುಳುನಾಡ ದೈವಗಳ ಅಂಗಣಕ್ಕೆ, ತುಳುನಾಡ ದೈವಗಳ ನೇಮಕ್ಕೆ, ತುಳುನಾಡ ದೈವಗಳ ಚಾವಡಿಗೆ ಬಂದು ಕಣ್ಣೀರಿಟ್ಟು ಅದೇ ತಂದೆ ತಾಯಿ ನನ್ನ ಮಗುವಿನ ಈ ಒಂದು ಬಂಧದಿಂದ ಪಾರು ಮಾಡು, ನಮ್ಮನ ಮನಸ್ಸನ್ನು ಕರಗಿಸು, ಭಾವನೆಯನ್ನು ತಿರುಗಿಸು, ನಮಗೆ ಎಲ್ಲಿಯಾದರೂ ನಮ್ಮದೇ ಆದಂಥ ಒಂದು ಕುಟುಂಬದ ಗಂಡು ಮಗುವನ್ನು ಮದುವೆಯಾಗಿ ಸಂಸಾರಿಯಾಗಿ ಕುಟುಂಬದ ಕೀರ್ತಿಯನ್ನು ಉಳಿಸುವಂತಾಗಲಿ ಅಂತ ತಂದೆ ತಾಯಿಗಳು ಅಲ್ಲಿ ದೇವಸ್ಥಾನದಲ್ಲಿ ಕಣ್ಣೀರಿಡುವಂಥ ಜಾಗದಲ್ಲಿ ನೀವು ಬಂದು ಹೇಳ್ತಾ ಇದ್ದೀರಿ, ನೀವು ಇನ್ನು ಇನ್ನೊಂದು ಧರ್ಮದ ಹುಡುಗಿಯನ್ನು ಮದುವೆಯಾಗಿ, ನೀವು ಇನ್ನೊಂದು ಜಾತಿಯನ್ನು ಮದುವೆಯಾಗಿ ಅಂತ ಹೇಳ್ತಾ ಇರುವಂಥದ್ದು. ಇದು ನಿಮ್ಮ ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡಿಸುವಂಥ ವಿಚಾರ. ತುಳುನಾಡ ದೈವಗಳಲ್ಲಿ ಒಂದು ನಿಯಮಗಳಿದೆ. ಅನೇಕ ದೈವಗಳಿಗೆ ಮದುವೆಯಾಗದ ಸಂಕಲ್ಪವಾಗದಂಥ ದೈವಗಳಿಗೆ ಕರಿಮಣಿ ಕೊಡುವ ನಿಯಮವಾಗಲಿ, ತೊಟ್ಟಿಲ ಮಗು ಕೊಡುವಂಥ ನಿಯಮವಾಗಲಿ ಇರುವುದಿಲ್ಲ. ತುಳುನಾಡ ದೈವಗಳ ಅಂಗಣದಲ್ಲಿ ಎಲ್ಲಿಯೂ ಪ್ರಚೋದನಕಾರಿಯಾದಂಥ ಭಾಷಣವನ್ನು ಮಾಡುವ ಹಾಗಿಲ್ಲ. ಜಾತಿ ಧರ್ಮದ ಆಧಾರದಲ್ಲಿ ಮನುಷ್ಯರನ್ನು ವಿಂಗಡಿಸುವಂಥ ನಿಯಮಗಳಿಲ್ಲ. ತುಳುನಾಡ ದೈವಗಳೆಲ್ಲವೂ ಜೊತೆ ಎಲ್ಲವೂ ಸಾಮರಸ್ಯದ, ಎಲ್ಲ ಜಾತಿ ಮತಧರ್ಮಗಳ ಭೇದವಿಲ್ಲದ, ಬಡವ ಬಲ್ಲದ ಭೇದವಿಲ್ಲದಂಥ ಒಂದು ಒಂದು ಸತ್ಯಾರಾಧನೆ, ದೈವಾರಾಧನೆ. ಅಂಥ ದೈವಸ್ಥಾನದ ಅಂಗಳದಲ್ಲಿ ನಿಂತು ನೀವು ಈ ರೀತಿಯಾದಂತಹ ಪರಿಸರಕ್ಕೆ ಮತ್ತು ವ್ಯಕ್ತಿತ್ವಕ್ಕೆ, ಸಮಾಜಕ್ಕೆ ಮಾರಕವಾಗುವಂತಹ ಒಂದು ಹೇಳಿಕೆಗಳನ್ನು ನೀಡುವುದಾದರೆ ಏನರ್ಥ? ನಿಮ್ಮ ಎಲ್ಲ ಭಾಷಣಗಳು ಒಂದು ಬಾಯಿಪಾಠ ಕಂಠಪಾಠ ಮಾಡಿದಂಥ ಭಾಷಣಗಳನ್ನು, ಜನರನ್ನು ಈ ರೀತಿ ಮಂಕುಮರಳು ಮಾಡುವಂಥ ಭಾಷಣಗಳನ್ನ ಇಲ್ಲಿ ದಯವಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆಗೆ ತಂದು ನೀವು ಬೆಂಕಿ ಹಚ್ಚುವಂಥ ಕೆಲಸ ಮಾಡಬೇಡಿ. ನೀವು ಪ್ರಶ್ನೆ ಮಾಡಲಿಕ್ಕೆ ಸಾವಿರಾರು ವಿಚಾರಗಳಿದೆ. ನೀವು ಅತಿ ಒಂದು ಸಾಮೂಹಿಕ ಹಿಂದೂಗಳ ಬರ್ಬರ ಹತ್ಯೆಯ ಬಗ್ಗೆ ನೀವು ಮಾತನಾಡಬೇಕಿತ್ತು, ಅತ್ಯಾಚಾರದ ಬಗ್ಗೆ ಮಾತನಾಡಬೇಕು, ಧಾರ್ಮಿಕವಾದಂಥ ಕೆಲವೊಂದು ಕೆಲವು ಅವ್ಯವಹಾರಗಳ ಬಗ್ಗೆ ನೀವು ಮಾತನಾಡಬೇಕಿತ್ತು, ರಾಜಕೀಯವಾಗಿ ನಿಷ್ಕ್ರಿಯವಾದಂಥ ಇಲ್ಲಿಯ ಸಮಾಜದ ಬಗ್ಗೆ ನೀವು ಮಾತನಾಡಬೇಕು, ಇಲ್ಲಿ ಅನ್ಯೋನ್ಯವಾಗಿದ್ದಂಥ ಸಮಾಜದ ಬಗ್ಗೆ ನೀವು ಒಂದು ಉತ್ತಮ ಬಾಂಧವ್ಯದ ಜೊತೆ ಬದುಕುವಂಥ ಸಮಾಜದ ಜೊತೆ ನಿಮ್ಮ ಮಾತಿನ ಅವಶ್ಯಕತೆ ಇಲ್ಲ ಅಂತ ನಾವು ಹೇಳುವಂಥದ್ದು.
ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ ನಾವು. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ? ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು. ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ, ನಿಮ್ಮ ಅಂಗಡಿಗೆ ಕೆಲ್ಸಕ್ಕೆ ಬರುವಂತ ಹುಡುಗನಿಗೆ ಹೇಳಿ, ಅವನು ಹೇಳ್ತಾನೆ ಆಗ್ಬೋದು ಸರ್, ಆಗಿದ್ರೆ ನೀವು ಇಷ್ಟು ಧೈರ್ಯ ಕೊಡ್ತೀರಾ ಅಂತಂದ್ರೆ ಮೂರೇನು ನಾಲ್ಕು ಮಕ್ಕಳಾದ್ರೂ ಆಗ್ಲಿ ಅಂತ ಧೈರ್ಯವಾಗಿ ಹೇಳ್ತಾನೆ.
ಮಕ್ಕಳು ಮಾಡೋದಂದ್ರೆ ಹಂಚಿನ ಕಾರ್ಖಾನೆಯ ಅಲ್ಲ, ಏನಾದರೂ ಫ್ಯಾಕ್ಟ್ರಿಯ ಇದು? ಋಣಬಂಧದಲ್ಲಿ ಆಗುವಂಥದ್ದು ಮಕ್ಕಳಿವತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೀವು ಮಕ್ಕಳು ಮಾಡುವಂಥ ಪ್ರೇರಣೆಯನ್ನು ಕೊಡಬೇಡಿ. ಮದುವೆ ಆಗದವರು ನೀವು ಇನ್ನೊಬ್ಬರಿಗೆ ಮದುವೆ ಮಕ್ಕಳು ಮಾಡಲಿಕ್ಕೆ ನೀವು ಪ್ರೇರಣೆ ಕೊಡ್ತೀರಂದ್ರೆ ಇದರಿಂದ ಮೂರ್ಖತನದ ಮಾತಿದೆಯಾ? ಯಾರೋ ಒಬ್ಬರು ನಾಲ್ಕೈದು ಮಕ್ಕಳು ಹುಟ್ಟಿಸಿ ನಿಮಗೆ ಫೋನ್ ಮಾಡಿ, ನನ್ನ ಹತ್ರ ಐದು ಮಕ್ಕಳು ಹುಟ್ಟಿಸಿದ್ದೇನೆ, ನನಗೊಂದು ಕೆಲಸ ಕೊಡಿ, ಬೋನಸ್ ಕೊಡಿ, ನಿಮಗೆ ಕೇಳುವಷ್ಟು ದಾರಿದ್ರತೆಗೆ ತರ್ತಾ ಇದ್ದೀರೇನೋ ನೀವು ಹಿಂದೂ ಹಿಂದುತ್ವವನ್ನು. ಅನೇಕ ಭಯೋತ್ಪಾದಕರ ಸೃಷ್ಟಿಯಾದದ್ದು ಸಮೇತ ಕೆಲವು ಧಾರ್ಮಿಕ ಗುರುಗಳು ಅವರಿಗೆ ಬೇಕಾಗುವಂತ ಬ್ರೈನ್ ವಾಶ್ ಮಾಡುವಂತ ಮಾತುಗಳನ್ನು ಹೇಳಿ, ನೀನು ಇಷ್ಟು ಜನರನ್ನ ಕೊಂದ್ರೆ ಸ್ವರ್ಗದಲ್ಲಿ ಕುದುರೆ ಸಿಗ್ತದೆ, ಸ್ವರ್ಗ ಸಿಗ್ತದೆ, ಈ ರೀತಿಯಾಗಿ ಎಲ್ಲ ತಪ್ಪು ಸಂದೇಶ ಮಾಡಿ ಕೈಗೆ ಕತ್ತಿ ಹಿಡಿದು ಬಂದೂಕು ಹಿಡಿದು ಭಯೋತ್ಪಾದಕರನ್ನಾಗಿ ಮಾಡಿದ್ದು ಧರ್ಮಗುರುಗಳು. ಇವತ್ತು ಸನಾತನ ಧರ್ಮಕ್ಕೂ ನಿಮ್ಮಂಥವರೇ ಇವತ್ತು ಬಂದು ಇಂಥ ಪ್ರೇರಣಾತ್ಮಕವಾದ ಕೆಟ್ಟ ಶಬ್ದ ಜನರನ್ನ ಪ್ರಚೋದನಕಾರಿ ಭಾಷಣ ಮಾಡುವುದರ ಮುಖಾಂತರ ಜನರನ್ನ ಒಂದು ಒಂದು ಜ್ಞಾನವಂತ ಒಂದು ಹಿಂದುವನ್ನಾಗಿಯೋ ಒಬ್ಬ ಅನುಭವಿ ದೈವಭಕ್ತ ಹಿಂದುವನ್ನಾಗಿಯೋ ಸೃಷ್ಟಿಸುವ ಬದಲು ಒಬ್ಬ ಪ್ರಚೋದನಕಾರಿ ಕ್ರೂರ ಹಿಂದೂಗಳನ್ನು ನೀವು ನಿರ್ಮಾಣ ಮಾಡುವಂಥ ಕೆಲಸಗಳು ನಿಮ್ಮ ಭಾಷಣದಿಂದ ಆರಂಭವಾಗ್ತಾ ಇದೆ. ಅಂದು ನಾರಾಯಣ ಗುರುಗಳು ಸಮೇತ ವಿಶ್ವದ ಎರಡನೇ ಏಷ್ಯಾದ ಮೊದಲ ಸರ್ವಧರ್ಮ ಸಮ್ಮೇಳನವನ್ನು ಮಾಡಿದ್ರು. ಆ ಸಮಯದಲ್ಲಿ ಅವರು ಕರೆ ಕೊಟ್ಟದ್ದು ಬುದ್ಧನ ಕರುಣೆ ಇರಲಿ, ಜೀಸಸ್ನ ಸಹೋದರತೆ ಇರಲಿ, ಮಹಮ್ಮದನ ಪ್ರೀತಿ ಇರಲಿ, ಹಿಂದುವಿನ ಜ್ಞಾನವಿರಲಿ ಅಂತ ಹೇಳಿದರು. ರಾಷ್ಟ್ರೀಯತೆಯನ್ನು ಬಂದು ಇಲ್ಲಿ ನೀವು ಮಾತಾಡ್ತಾ ಇದ್ದೀರಾ. ನಮಗೆ ಪ್ರಾದೇಶಿಕತೆಯ ಬಗ್ಗೆ ಚರ್ಚೆಗಳು ಬೇಕು, ನಿಮ್ಮ ಹತ್ರ ಪ್ರಾದೇಶಿಕ ಚರ್ಚೆಗಳು ಬೇಕು. ತುಳುನಾಡಿನ ದೇವಸ್ಥಾನಗಳು ತನ್ನ ಮೂಲ ಸ್ವರೂಪವನ್ನು ಕಳ್ಕೊಳ್ತಾ ಇವೆ. ಗುತ್ತುಗಳು ಇವತ್ತು ಮೂಲ ಸ್ವರೂಪಗಳನ್ನು ಕಳ್ಕೊಳ್ತಾ ಇದೆ. ಅನೇಕ ನಿಮಗೆ ಬಾರೆ ಹಾಕುವ ಕಂಡಗಳು, ಕೃಷಿ ಪ್ರಧಾನವಾದಂತಹ ದೈವ ಸಂಬಂಧಿ ಗದ್ದೆಗಳೆಲ್ಲವೂ ಮಣ್ಣು ಹಾಕಿ ಲೇಔಟ್ಗಳಾಗ್ತಾ ಇದೆ. ಇಲ್ಲಿ ಎಲ್ಲಿ ಯಾವ ಜಾಗದಲ್ಲಿ ತಂಪಲ್ಲಿ ನೆನೆದು ನಿಲ್ಲಬೇಕಾದಂಥ ದೇವಸ್ಥಾನ ದೇವಸ್ಥಾನಗಳೆಲ್ಲ ಕಬ್ಬಿನ ಶೀಟುಗಳನ್ನ ಹಾಕಿ ಇವತ್ತು ಬಿಸಿ ಬಿಸಿ ರಬರಬ ಬೆಂಕಿಗೆ ದೈವ ದೇವಸ್ಥಾನದಲ್ಲಿ ನಿಲ್ಲದ ಸ್ಥಿತಿಗಳು ನಿರ್ಮಾಣ ಆಗಿದೆ. ಇಲ್ಲಿಯ ಗುತ್ತು ಸಂಸ್ಕೃತಿ ಇರ್ಬೋದು, ಕಾಡ ಸಂಸ್ಕೃತಿ ಇರ್ಬೋದು, ನಾಡ ಸಂಸ್ಕೃತಿ ಇರ್ಬೋದು, ಇದು ಎಲ್ಲವೂ ಇವತ್ತು ನಾಶದಂಚಿನಲ್ಲಿದೆ. ಪ್ರಶ್ನೆ ಮಾಡಿ, ಚರ್ಚೆ ಮಾಡಿ, ಈ ಬಗ್ಗೆ ಜನರಿಗೆ ಒಳ್ಳೆಯ ರೀತಿಯಂತಹ ಒಂದು ಅಭಿಪ್ರಾಯಗಳನ್ನು ತಿಳಿಸುವಂಥ ಕೆಲಸ ಮಾಡಿ, ಒಳ್ಳೆಯ ಮಾರ್ಗದರ್ಶನ ಮಾಡಿ, ಸುಂದರವಾದಂತಹ ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಮತ್ತೊಮ್ಮೆ ಕಟ್ಟುವ ನಿಮ್ಮ ಪ್ರಯಾಣ ಪ್ರಯಾಣದ ಸಮಯದಲ್ಲಿ ನೋಡ್ಕೊಳ್ಳಿ. ನೀವು ಇಲ್ಲಿಂದ ಆಂಧ್ರಕ್ಕೆ ಹೋಗುವಂಥ ಅನೇಕ ಹುಣಸೆ ಮರಗಳು ಸಿಗತ್ತೆ. ಇಲ್ಲಿಂದ ನೀವು ಮಹಾರಾಷ್ಟ್ರ ಬೇರೆ ಬೇರೆ ಕಡೆ ಹೋಗೋ ಮಾವಿನ ಮರಗಳು ಸಿಗ್ತಾ ಇದೆ. ನೀವು ದಕ್ಷಿಣ ಕನ್ನಡ ಇಡೀ ನನ್ನೊಟ್ಟಿಗೆ ಬಂದು ಸುತ್ತಾಡಿ, ನಿಮಗೆ ನಿಮಗೆ ಎಲ್ಲಿಯೂ ಮಾರ್ಗದ ಬದಿಯಲ್ಲಿರ್ಬೋದು, ಬೋರುಗುಡ್ಡೆಗಳು ಎಲ್ಲ ಜಾಗಗಳಲ್ಲಿ ಇವತ್ತು ಅಕೇಶಿಯ ಮಾಂಜಂನಂಥ ದುಷ್ಟ ಮರಗಳು ತುಂಬಿ ಹೋಗಿದೆ. ಇವತ್ತು ಪರಿಸರ ಮಾರಕವಾದಂಥ ನೀರನ್ನು ಹೀರುವಂಥ, ಅಂತರ್ಜಲ ಹೀರುವಂಥ ಮರಗಳು ತುಂಬಿ ಹೋಗಿದೆ. ಮಾತಾಡಿ, ಈ ಬಗ್ಗೆ ಚರ್ಚೆ ಮಾಡೋಣ ನಾವು ಪ್ರಾದೇಶಿಕವಾಗಿ. ನಾಲ್ಕೈದು ಸಾವಿರ ಎಕರೆಯನ್ನ ಇದ್ದಂಥ ಕೃಷಿ ಭೂಮಿ, ದೈವಗಳು ಕುಣಿದಾಡಿದ ನಲಿದಾಡಿದ ಭೂಮಿಯನ್ನ, ಸಸ್ಯ ಸಂಪತ್ತು ಇರುವಂಥ ಇರು ವ್ಯವಸಾಯಕವಾದಂಥ ಜಾಗವನ್ನು ಇವತ್ತು ಪೆಟ್ರೋಕೆಮಿಕಲ್ಗೆ ಕೊಟ್ಟು ಇವತ್ತು ಇದನ್ನು ನಾವು ಬರಡು ಭೂಮಿಯನ್ನಾಗಿ ಮಾಡಿದ್ದು ಯಾವ ಧರ್ಮೀಯವನು? ಇದೇ ದೈವದ ಮೂಲ್ಯ ಹಿಡಿದವನು, ಅದನ್ನು ಸ್ಥಳಾಂತರ ಮಾಡಿದವನು ಇದೇ ಮೂಲ್ಯ ಹಿಡಿದವನು, ಅದಕ್ಕೆ ಜ್ಯೋತಿಷ ಹೇಳಿದವನು ದೈವಕ್ಕೆ ಮೂಲ್ಯ ಹಿಡಿದವನು. ಎಲ್ಲವನ್ನು ಮಾಡಿದಾಗ ನಿಮಗೆ ಯಾಕೆ ಇದು ಅರ್ಥ ಆಗ್ತಾ ಇಲ್ಲ? ಇವತ್ತು ಮಾತಾಡಿ ಬಂದು ಆ ನೆಲ್ಲಿದಡಿ ಗುತ್ತಿನಲ್ಲಿ ಮೊನ್ನೆ ಸಮಸ್ಯೆಗಳು ನಿರ್ಮಾಣ ಆಯಿತು, ಮಾತಾಡಬೇಕಲ್ವೇ ನೀವು? ಇಲ್ಲಿ ನಿಮಗೆ ಯಾವ ಸಮಸ್ಯೆಗಳಿಲ್ಲ. ಇಲ್ಲಿಯ ಎಲ್ಲ ಸಮಾಜಗಳು, ಸರ್ವ ಧರ್ಮಗಳು, ಸರ್ವ ಜಾತಿಗಳು, ಎಲ್ಲ ವಿಚಾರಗಳು ಒಂದರ್ಥದಲ್ಲಿ ಒಳ್ಳೆಯ ರೀತಿಯಲ್ಲಿ ಬಾಳಿ ಬದುಕ್ತಾ ಇದ್ದೇವೆ. ನೀವು ಪ್ರಶ್ನೆ ಮಾಡಬೇಕಾದದ್ದು ಇದನ್ನು. ಇಪ್ಪತ್ತು ನಿಮಿಷದ ವಿಡಿಯೋ ಒಂದು ಧಾರ್ಮಿಕ ಶ್ರದ್ಧೆಯನ್ನು ಅಲುಗಾಡಬಲ್ಲುದೇ ಎಂಬ ನಿಮ್ಮ ಮಾತು ಇದೆ ಅಲ್ವಾ? ನಾವು ಮೂರ್ಖರಲ್ಲ ಸೂಲಿಬೆಲೆಯವರೇ, ನಾವು ಮೂರ್ಖರಲ್ಲ. ಇಷ್ಟರವರೆಗೆ ನಿಮ್ಮ ಎಲ್ಲ ಭಾಷಣಗಳನ್ನು ಕೇಳ್ಕೊಂಡು ಬಂದ ಬಂದು ಬಂದು ಇದನ್ನು ಸರಿಯಾದ ರೀತಿಯಲ್ಲಿ ನಾವೊಂದು ತುಲನೆ ಮಾಡಿದಾಗ ಇದರಲ್ಲಿ ಬರೇ ಇರುವುದು ತೊಂಬತ್ತು ಪರ್ಸೆಂಟ್ ನೊರೆ ಬಿಟ್ಟರೆ ಅದರಲ್ಲಿ ನೀರೇ ಇಲ್ಲ, ಬರೀ ನೊರೆ ಇದೆ ಸ್ವಾಮಿ ನಿಮ್ಮ ಭಾಷಣದಲ್ಲಿ. ನಮ್ಮ ದೈವಾರಾಧನೆ ಪ್ರಯೋಗಾತ್ಮಕವಾದಂಥ, ಅನುಭವಕ್ಕೆ ಸಿಕ್ಕುವಂಥ, ಕಣ್ಣಿಗೆ ಕಾಣುವಂಥ ಪಂಚಭೂತಗಳನ್ನು ಆರಾಧಿಸುವ ದೈವಾರಾಧನೆ. ಆ ಜಾಗದಲ್ಲಿ ಬಂದು ಈ ರೀತಿಯಾದಂಥ ತಪ್ಪು ಸಂದೇಶ ಮಾಡಬೇಡಿ. ಸಂತಾನಕ್ಕೋಸ್ಕರ, ಸಂಸಾರಕ್ಕೋಸ್ಕರ ಪ್ರಾರ್ಥಿಸುವಂಥ ನಾವು ನಿಮ್ಮ ಮಾತಿನಿಂದ ನಿಮ್ಮ ಮಾತಿನಿಂದ ಇವತ್ತು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಕುಟುಂಬ ಪದ್ಧತಿಗೆ ನೋವಾಗಿದೆ. ನಮ್ಮ ಕುಟುಂಬ ಪದ್ಧತಿಯಲ್ಲಿ ಒಂದು ಚೌಕಟ್ಟು ಇದೆ, ಅದರೊಂದು ಹಿರಿತನದ ಗೌರವ ಇದೆ, ಅದರೊಳಗಡೆ ಕೆಲವೊಂದು ವಿಚಾರಗಳಿದೆ. ನೀವು ನಮ್ಮ ಸನಾತನ ಹಿಂದೂ ಧರ್ಮದ ವಿಚಾರದಲ್ಲಿ ಜನರಿಗೆ ವಿಷಬೀಜ ಬಿತ್ತುವಂಥ ಕೆಲಸವನ್ನು ಮಾಡಿದಿರಿ, ನೀವು ಮಾಡಿದಿರಾ? ಪ್ರತಿಯೊಂದು ಮನೆಯ ತಾಯಿಯು ನನ್ನ ಮಗು ನನ್ನ ಜಾತಿಗೆ ಸಂಬಂಧಪಟ್ಟಂತ, ನನ್ನ ಕುಟುಂಬಕ್ಕೊಳಪಟ್ಟಂತ, ನನ್ನ ವ್ಯಾಪ್ತಿಯ ಒಳಗಡೆ ಗಂಡು ಹೆಣ್ಣನ್ನು ಆಯ್ಕೆ ಮಾಡಿ ಆಯ್ಕೆ ಮಾಡಬೇಕಂತ ಆಸೆ ಪಡುವಂಥದ್ದು. ಆ ರೀತಿ ನೀವು ಮಾಡುವುದಾದರೆ ನೀವೇ ಇಲ್ಲಿ ಒಂದು ನಾಲ್ಕೈದು ಅನ್ಯ ಧರ್ಮೀಯರನ್ನು ಹಾಕಿ ಒಂದು ಹತ್ತಿಪ್ಪೈದು ಮಕ್ಕಳನ್ನು ಹುಟ್ಟು ಹಾಕಿ, ಇಲ್ಲಿ ಅನೇಕ ಸರ್ಕಾರಿ ಜಾಗ ಜಾಗಗಳಿವೆ, ಎಲ್ಲಾದರೂ ಸರ್ಕಾರದಿಂದ ಅಲ್ಲಲ್ಲಿ ಒಂದು ಐದತ್ತು ಸೆನ್ಸ್ ಗು ಒಂದು ಒಂದು ಮನೆ ಮಾಡಿಕೊಂಡು ಸಂಸಾರ ಸಾಕೊಳ್ಳಿ ನೀವು. ನೀವು ನೋಡಿ, ಮದುವೆಯೂ ಆಗಲಿಲ್ಲ, ಕುಟುಂಬವನ್ನು ನೋಡಿದ ಅನುಭವ ಇಲ್ಲ, ಮನೆಗೆ ನೀವು ಬೇಕಾಗುವಂಥ ರೇಷನ್ ಕೊಂಡೋಗಿ ಗೊತ್ತಿಲ್ಲ, ಕರೆಂಟ್ ಬಿಲ್ ಕಟ್ಟಿ ಗೊತ್ತಿಲ್ಲ ನಿಮಗೆ. ನೀವು ಆತಿರುವಾಗ ನಿಮಗೆ ತುಂಬ ಸಮಯಗಳಿದೆ, ಆರಾಮವಾಗಿ ಬೇರೆ ಬೇರೆ ಧರ್ಮದ ಜನರನ್ನು ಮದುವೆ ಆಗಿ ಒಂದು ಹತ್ತು ಮನೆಗೆ ವಾರ ಇಟ್ ಇಟ್ಕೊಳ್ಳಿ ನೀವು. ನಮಗೆ ನಿಮ್ಮ ಇಂಥ ಒಂದು ಕೆಟ್ಟ ರೀತಿಯ ಚಿಂತನೆಗಳು ಇಲ್ಲಿ ದಕ್ಷಿಣ ಕನ್ನಡಕ್ಕೆ ಅವಶ್ಯಕತೆ ಇಲ್ಲ.
ನಾವು ನಿಮ್ಮನ್ನು ಸಮಕಾಲೀನ ಒಬ್ಬ ನನ್ನ ಸನಾತನ ಧರ್ಮದ ವ್ಯಕ್ತಿ ಎಂದು ಮಾತ್ರ ಪರಿಗಣಿಸಬಲ್ಲೆ. ನಿಮ್ಮನ್ನು ಯಾವತ್ತೂ ಒಬ್ಬ ಹಿಂದೂ ನಾಯಕ ಅಂತ ನಾವು ಯಾವತ್ತೂ ಸ್ವೀಕಾರ ಮಾಡಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ದಕ್ಷಿಣ ಕನ್ನಡದಲ್ಲಿ ಹುಟ್ಟಿ ಬೆಳೆದಂಥ ಪ್ರತಿಯೊಬ್ಬನಲ್ಲೂ ಒಂದು ಹಿಂದೂ ಎಂಬ ಒಂದು ಪ್ರಜ್ಞೆ, ನಾನೊಬ್ಬ ಹಿಂದೂ ಅಂತ ಒಂದು ಹೆಮ್ಮೆ ಪ್ರತಿಯೊಬ್ಬನಲ್ಲೂ ಸನಾತನ ಹಿಂದೂ ಧರ್ಮದ ಪರಿಪಾಲನೆಯನ್ನು ಮಾಡ್ತಾರೆ. ಯಾವ ಪಕ್ಷದವನೇ ಇರಲಿ, ಯಾವ ವ್ಯಕ್ತಿಯಾಗಿರಲಿ, ಸನಾತನ ಧರ್ಮ ಅಂತ ಎದೆತಟ್ಟಿ ಹೇಳ್ತಾನೆ ನಾನೊಬ್ಬ ಹಿಂದೂ ಅಂತ. ನಮ್ಮ ಹಿಂದುತ್ವ ಯಾವ ರೀತಿಯಲ್ಲಿ, ಇಲ್ಲಿಯ ಹಿಂದುತ್ವ ಯಾವ ರೀತಿ ಇದೆ, ಇದೊಂದು ಧಾರ್ಮಿಕ ಶ್ರದ್ಧೆಯುಳ್ಳ ಜ್ಞಾನದಿಂದ ಕೂಡಿದಂಥ ಒಗ್ಗಟ್ಟಿನಿಂದ ಪರಿಸರದ ಜೊತೆ ಬದುಕುವಂತಹ ಹಿಂದೂ ಇದು. ನಾವು ಯಾವತ್ತೂ ಪೊಲಿಟಿಕಲ್ ಹಿಂದೂಗಳಾಗಲಿಕ್ಕೆ ಇಷ್ಟಪಡೋದಿಲ್ಲ. ನಾವೆಲ್ಲ ಕಲ್ಚರಲ್ ಹಿಂದೂಗಳು, ಸಾಂಸ್ಕೃತಿಕವಾಗಿ ನಾವು ಹಿಂದೂಗಳು. ಹೊಂದಾಣಿಕೆಯ ಬಕೆಟ್ ಹಿಡಿದು ಮುಖಕ್ಕೆ ಸರಿಯಾಗಿ ಬದುಕುವಂತ ಆ ರೀತಿಯ ಒಂದು ಬರೇ ಒಂದು ಕಂಠಪಾಠ ಮಾಡಿ ಭಾಷಣ ಮಾಡುವಂತ ನಾಯಕನ ಅಗತ್ಯ ಇಲ್ಲ ನಮಗೆ ಹಿಂದೂ ಅಂತಂದು. ನೀವು ಇಲ್ಲಿ ಬಂದು ನಮ್ಮ ತುಳುನಾಡ ದೇವಸ್ಥಾನದಲ್ಲಿ ಬಂದು ನಿಂತು ದೈವದ ರೀತಿ ನೀತಿಗೆ ತಪ್ಪಿ ನಡೆದಿದ್ದೀರಿ ನೀವು. ನಿಮ್ಮ ಇದು ಜೀವಮಾನದ ಕೊನೆಯ ಭಾಷಣವೂ ಆದೀತು. ಅಲ್ಲಿ ನೀವು ತಿಳ್ಕೊಂಡದ್ದು ಬರಿಯ ಕೊರಗಜ್ಜ ಎಂಬ ಒಂದು ಶಕ್ತಿಯ ಬಗ್ಗೆ ನಿಮಗೆ ಮಾತ್ರ ಜ್ಞಾನ ಇರಬಹುದು. ಅದರ ಆಚೆ ಅದಕ್ಕಿಂತಲೂ ದೊಡ್ಡ ಪಂಜಂದ ಎಂಬ ಶಕ್ತಿ ಇದೆ, ನೆನಪಿಡಿ. ನಿಮ್ಮ ಪ್ರಾದೇಶಿಕ ಚಿಂತನೆ, ತುಳುನಾಡಿನ ದೈವಾರಾಧನೆ ಎಷ್ಟು ಗೊತ್ತಿರಬಹುದು ಅಲ್ಲ. ನಿಮ್ಮನ್ನು ಕರ್ಕೊಂಡು ಮೆರವಣಿಗೆಯಲ್ಲಿ ಕರ್ಕೊಂಡು ಹೋದವರು ಸಮೇತ ಅಲ್ಲಿ ಕೊರಗಜ್ಜ ಕೊರಗಜ್ಜ ಅಂತ ಮಾತ್ರ ನೀವು ಎತ್ತಿದ್ದೀರಿ, ನೆನಪಿಡಿ. ಅದರ ಆಚೆಯೊಂದು ಶಕ್ತಿ, ಕೊರಗಜ್ಜನನ್ನೇ ಹಿಡ್ಕೊಂಡಂತ ಒಂದು ಶಕ್ತಿ ಪಂಜಂದ ಎಂಬ ಒಂದು ಬಲಿ ಬಲು ಕಠಿಣವಾದಂಥ ಜನರಿಗೆ ಶಕ್ತಿಯ ಶಕ್ತಿಯ ರೂಪದ ದೈವಿ ಶಕ್ತಿಯಲ್ಲಿದೆ. ಇದು ಎಲ್ಲವೂ ನಿಮ್ಮ ವಿಚಾರಗಳನ್ನು ಗಮನಿಸ್ತಾ ಇದೆ. ನಿಮ್ಮ ಕೊನೆ ನೀವೇ ಒಂದು ಪ್ರಶ್ನೆ ಮಾಡಿ, ನಿಮ್ಮ ನಿಮಗೆ ಮದುವೆ ಆಗಲಿಲ್ಲ, ಅಕಸ್ಮಾತ್ ನಿಮ್ಗೆ ನಿಮಗೊಬ್ಬ ಗಂಡು ಮಗು ಇರುತ್ತಿದ್ದರೆ ನಿಮ್ಮ ಗಂಡು ಮಗುವಿಗೆ ಈ ರೀತಿಯಾಗಿ ಅನ್ಯ ಧರ್ಮೀಯನ ಮನೆಗೆ ಹೋಗಿ ಹೊಡೆದಾಡು ಬಡಿದಾಡು ಕೊಲ್ಲು ಅಂತ ಕತ್ತಿ ದೊನ್ನೆ ಕೊಡ್ತಿದ್ದೀರಾ? ಅಲ್ಲ, ನಿಮ್ಮ ಗಂಡು ಮಗುವನ್ನ ಎಲ್ಲಿಯಾದರೂ ಹತ್ತಿರದ ನ ಇನ್ನೊಂದು ಅನ್ಯ ಧರ್ಮೀಯ ಹುಡುಗಿಯನ್ನ ತಂದು ಮದುವೆ ಮಾಡಲಿಕ್ಕೆ ನೀವು ಒಪ್ಪಿದ್ರೆ, ನಿಮ್ಮ ಹೆಂಡತಿ ಒಪ್ತಿದ್ರಾ? ನಿಮ್ಮ ತಾಯಿ ತಂದೆ ತಾಯಿ ಒಪ್ತಿದ್ರಾ? ಅಲ್ಲ, ನಿಮ್ಮ ಕುಟುಂಬ ಬೆರಕೆ ಕುಟುಂಬ ಆಗಲಿಕ್ಕೆ ನೀವು ಇಚ್ಛೆ ಪಡ್ತೀರಾ? ನಿಮಗೆ ಒಂದು ಹೆಣ್ಣು ಮಗು ಇರ್ತಿದ್ರೆ ನೀವು ಅನ್ಯ ಧರ್ಮೀಯನಿಗೆ ಕೊಟ್ಟು ಮದುವೆ ಮಾಡಿಸ್ತಿದ್ರಾ? ಇಷ್ಟರವರೆಗೆ ಸಮಾಜ ನಿಮ್ಮ ಧಾರ್ಮಿಕವಾದಂಥ ಇಂಥ ವಿಚಾರಗಳಲ್ಲಿ ಮೋಸ ಹೋಗಿದೆ. ಆದರೆ ಸೌಂದರ್ಯ ಸೌಜನ್ಯ ಎಂಬ ಒಂದು ಸ್ಫೂರ್ತಿದಾಯಕವಾದಂಥ ಒಂದು ಶಕ್ತಿಯೊಂದು ಈಗ ಜನರಲ್ಲಿ ಜಾಗೃತಿ ಮೂಡಿಸಿದೆ. ಅದು ಯಾವುದೇ ರೀತಿಯಲ್ಲಿ ಮುಂದೆ ನಿಮ್ಮ ಈ ಮೋಸದಾಟದ ಈ ಒಂದು ಈ ಮಾತಿಗೆಲ್ಲ ಯಾರು ಬಗ್ಗುವಾಗಿಲ್ಲ. ಸರ್ವಧರ್ಮವನ್ನೂ ನಾವು ಪ್ರೀತಿ ಮಾಡ್ತೇವೆ. ಈ ದೈವಾರಾಧನೆ ನಿಯಮದಲ್ಲಿ ಏನೇನಿದೆ ಇದು ಎಲ್ಲವನ್ನ ನಾವು ಪಾಲಿಸುವವರು. ತುಳುನಾಡಿನ ದೈವಾರಾಧನೆದ ನಿಯಮದಲ್ಲಿ ಎಲ್ಲ ಧರ್ಮಗಳನ್ನು ಸಮಾನಾಂತರವಾಗಿ ಪ್ರೀತಿಸಿ ಗೌರವಿಸಿ ಎಲ್ಲರನ್ನ ನಾವು ನೆಂಟರಾಗಿ ನೋಡುವಂಥ ನಿಯಮ ತುಳುನಾಡಿನ ದೈವಾರಾಧನೆಯಲ್ಲಿದೆ.
ನಾವು ಅದನ್ನು ಪಾಲಿಸ್ತೇವೆ. ನಾವು ನಿಮ್ಗೆ ಹೇಳುವಂಥದ್ದು, ಅದೇ ದೈವಸ್ಥಾನದಲ್ಲಿ ಬಂದು ಬೇಕಾದಾಗೆ ಮಾಡಿ ಹೊಡೆಯುವಂಥ ಕೆಲಸವನ್ನು ಮಾಡಬೇಡಿ. ಸನಾತನ ಧರ್ಮ ಒಂದು ಒಂದು ನಾವು ಅದನ್ನು ನಾವು ಪ್ರತಿಪಾದನೆ ಮಾಡಿ ಆರಾಧನೆ ಮಾಡಿ ನಂಬುವಂಥ ನಾವು ಹಿಂದೂಗಳು. ನಿಮ್ಮ ಯಾವ ಮಾರ್ಗದರ್ಶನವೂ ನಮಗೆ ಅವಶ್ಯಕತೆ ಇಲ್ಲ. ಇಲ್ಲ, ನೀವು ಎಲ್ಲಿಯವರೆಗೆ ಸೌಜನ್ಯ ಎಂಬ ಒಂದು ಅದಕ್ಕೆ ನ್ಯಾಯ ಕೊಡುವಲ್ಲಿ ಅದರ ಬಗ್ಗೆ ಮಾತಾಡಲಿಕ್ಕೆ ನಿಮಗೆ ಎದೆಗಾರಿಕೆ ಇಲ್ಲವೋ ಅಲ್ಲ, ಅಲ್ಲಿಯವರೆಗೆ ನಿಮ್ಮನ್ನು ನಾವು ಯಾವತ್ತೂ ಒಪ್ಕೊಳ್ಳಿಕ್ಕಿಲ್ಲ. ಒಂದು ವೇಳೆ ನಿಮಗೆ ತಾಕತ್ತಿದ್ರೆ ಆ ವಿಚಾರದಲ್ಲಿ ಅಲ್ಲಿ ನೂರಾರು ಕೊಲೆಗಳು, ಹಿಂದೂಗಳ ಬರ್ಬರ ಹತ್ಯೆ ಆಯಿತು, ಪ್ರಶ್ನೆ ಮಾಡಿ. ಒಂದು ಕುಟುಂಬ ಕುಟುಂಬ ಎಂಬ ಒಂದು ಆರಾಧನಾ ನಿಯಮದ ಒಳಗಡೆ ತುಳುನಾಡಿನ ದೈವಾರಾಧನಾ ನಿಯಮವನ್ನು ಉಲ್ಲಂಘಿಸಿ ಮಾಡಿದಂತಹ ವ್ಯವಸ್ಥೆಗಳನ್ನ ಪ್ರಶ್ನೆ ಮಾಡಿ. ದೇವಸ್ಥಾನದ ಪಟ್ಟಕ್ಕೆಟ್ಟು ಗಡಿಕಾರನಾಗಿ ದೈವ ಗುರುತಿಸಿದ ವ್ಯಕ್ತಿಯೊಬ್ಬ ತನ್ನ ಸ್ವಾರ್ಥಕ್ಕೊಬ್ಬ ರಾಜಕಾರಣಿ ಆಗ್ತಾ ಇದ್ದಾನೆ ಅಂತ ಹೇಳಿ ಪ್ರಶ್ನೆ ಮಾಡಿ. ಹೇಗೆ ನೀನು ರಾಜಕಾರಣಿ ಆದ ರಾಜ್ಯಸಭಾ ಸದಸ್ಯ ಆದಂತ ಪ್ರಶ್ನೆ ಮಾಡಿ. ಇಲ್ಲಿ ಅನೇಕ ಸುಬ್ರಹ್ಮಣ್ಯ ಮತ್ತೆ ಹೊರನಾಡು, ಕಟೀಲು, ಸೌತಡ್ಕ, ಬೇರೆ ಬೇರೆ ಇಂಥ ಜಾಗಗಳಿವೆ. ಲಕ್ಷಾಂತರ ಜನ ಸೇರ್ತದೆ ಸೇರ್ತದೆ ಎಲ್ಲಿಯೂ ಇಂಥ ಒಂದು ಹೆಣ ಬೀಳುವುದಿಲ್ಲ, ಅತ್ಯಾಚಾರ ಆಗುದಿಲ್ಲ. ಪ್ರಶ್ನೆ ಮಾಡಿ. ಎಷ್ಟೋ ವಿದ್ಯಾಸಂಸ್ಥೆಗಳಿಗೆ ಬಡವರದ್ದು ನಿಮ್ದು ಪಾಲು ಎಷ್ಟು ಅಂತ ಕೇಳಿ. ನಾವು ನಿಮ್ಮ ಹತ್ರ ಸಾರ್ವತ್ರಿಕ ಚರ್ಚೆಗೆ ಸಿದ್ಧರಿದ್ದೇವೆ ಮುಂದಿನ ದಿನ. ನಿಮ್ಮ ಮೋಸದ ಆಟ, ನಿಮಗೆ ಅವರು ಕೊಟ್ಟ ಬಾಡಿ ಸ್ಪ್ರೇ, ಸೆಂಟ್ ಗಿಂಟು ಎಲ್ಲವೂ ಬೇಕು ನಿಮಗೆ. ಅವರ ಮಕ್ಕಳ ಶಾಲೆಯ ಫೀಸ್ ಬೇಕು ನಿಮಗೆ. ಅವರು ಕರೆದಾಗ ಇಫ್ತಾರ್ ಗುಟ್ಟಕ್ಕೆ ಸುತ್ತಿ ಕಾರಲ್ಲಿ ಹೋಗಿ ಬರ್ತೀರಿ. ಕೇಸ್ ಕೇಸರಿ ಸಾಲ ಹಾಕೊಂಡು ಕಾರಿನಲ್ಲಿ ಇಳಿದು ಕೇಸರಿ ಸಾಲನ್ನ ಕಾರಲ್ಲಿ ಇಟ್ಟು ಇಫ್ತಾರ್ ಗುಟ್ಟಕ್ಕೆ ತಿಂದು ಬರುವಂತ ನಿಮ್ಮಂಥವರಿಂದ ಹಿಂದೂ ಪಾಠವನ್ನು ಕಲಿಯುವಂತ ಅವಶ್ಯಕತೆ ಇದೆ ಅಂತ ಕೇಳುವಂಥದ್ದು. ನಮ್ಮ ಕಣಕಣದ ರಕ್ತದ ಕಣಕಣದಲ್ಲಿ ಧಮನಿ ಧಮನಿಗಳಲ್ಲಿ ಹಿಂದುತ್ವ ಇದೆ. ನಮಗೆ ನಿಮ್ಮಾಗಿ ನಾಟಕಕ್ಕೋಸ್ಕರ ನಾವು ಕೇಸರಿ ಹಾಕೊಂಡು ಹಿಂದುತ್ವವನ್ನು ಮೆರೆದವಲ್ಲ. ವಿಚಾರದಲ್ಲಿ ಹಿಂದುತ್ವ ನಾವು ಬರಿಯ ಹಿಂದುತ್ವದ ಪ್ಯಾಕ್ ಹಾಕೊಂಡು ಅದಕ್ಕೊಂದು ರ್ಯಾಪರ್ ಹಾಕೊಂಡು ಕವರ್ ಹಾಕೊಂಡು ಬದುಕುವಂತ ನಿಮ್ಮಂತ ಹಿಂದೂಗಳು ನಾವಲ್ಲ. ನಮ್ಮ ನಿಮ್ಮ ಹಿಂದುತ್ವದ ವಿಚಾರಕ್ಕಾಗಲಿ ಪ್ರಾದೇಶಿಕ ದೈವಾರಾಧನೆ ವಿಚಾರವಾಗಲಿ ನಿಮ್ಮ ಹತ್ರ ಚರ್ಚೆ ಮಾಡೋಣ. ನಿಮ್ಮ ನಾಟಕಕ್ಕೆ ಕೊನೆ ಆಗಲಿ. ಯಾರೇ ಆಗಲಿ ಮಹೇಶ್ ಶೆಟ್ಟಿ ತಿಮರೋಡಿಯ ವಿಚಾರದಲ್ಲಿ ಸ್ವರ ಎತ್ತಿದ್ರೆ, ಅಪಸ್ವರ ಎತ್ತಿದ್ರೆ ಖಂಡಿತವಾಗಿ ಎಷ್ಟು ದೊಡ್ಡವನೇ ಆದರೂ ಮುಂದಿನ ದಿನ ದಕ್ಷಿಣ ಕನ್ನಡ ಜಿಲ್ಲೆ ರಣಾಂಗಣವಾದರೂ ಚಿಂತೆ ಇಲ್ಲ. ಮಹೇಶ್ ಶೆಟ್ಟಿ ತಿಮರೋಡಿ ಹೆಸರಲ್ಲಿ ಸ್ವರ ಎತ್ತಿದ್ರೆ ಮಾತ್ರ ಬಿಡುವುದಿಲ್ಲ. ಶ್ರೀಯುತ ಚಕ್ರವರ್ತಿ ಸೂಲಿಬೆಲೆಯವರೇ, ನೀವು ಯಾವತ್ತು ಈ ಹೋರಾಟದಲ್ಲಿ ನಿಮ್ಮ ಇಪ್ಪತ್ತು ನಿಮಿಷದ ಆ ಬಲುಗು ವಿಡಿಯೋ ಒಂದು ಅಲುಗಾಡಬಲ್ಲುದೇ ಎಂಬ ಆ ಸ್ವರ ಕೊರಗಜ್ಜನ ಸಾನ್ನಿಧ್ಯದಲ್ಲಿ ಪಂಜಂದಾಯನ ನೆಲದಲ್ಲಿ ಅದು ಕೊನೆಯ ಭಾಷಣವಾಗಿ ಆಗ್ತದೆ. ಸೂಲಿಬೆಲೆಯವರಿಗೆ ಕೇಳ್ತಾ ಇದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಇವತ್ತು ಅನೇಕ ಹಿಂದೂ ಮುಸ್ಲಿಂಗಳು ಒಂದೇ ರೀತಿ ಮಾಡುವಂಥ ದೈವಾರಾಧನೆಯ ಜಾಗಗಳು ಅನೇಕ ಇದೆ. ನೀವು ಹತ್ತಿರದ ನೀವು ಪೈವಳಿಕೆಯಲ್ಲಿ ನೋಡಿದ್ರೆ ಉಳ್ಳಾಲ್ತಿಯ ಉಳ್ಳಾಲ್ತಿಯ ಜಾತ್ರೆಯ ದಿನದಂದು ಒಬ್ಬ ಒಬ್ಬ ಬ್ಯಾರಿ ಜನಾಂಗದ ಹುಡುಗನೇ ತಂದು ಮಲ್ಲಿಗೆ ಕೊಡಬೇಕಂತ ನಿಯಮ ಇದೆ.
ದೈವಗಳ ಭಂಡಾರ ಹೋಗುವಾಗ ಆತನೇ ದರಿ ಹಿಡಿದು ಸ್ವಾಗತಿಸಬೇಕೆಂಬ ನಿಯಮ ಇದೆ. ಇವತ್ತಿಗೂ ಪೈವಲಿಕೆ ದೇವಸ್ಥಾನದ ಆಡಳಿತ ಮುಕ್ತೇಸರನೇ ಪೈವಲಿಕೆ ಮಸೀದಿಯ ಮುಕ್ತೇಸರನಾಗಬೇಕೆಂಬ ನಿಯಮ ಇದೆ. ಪೈವಲಿಕೆ ಮನೆಯ ವ್ಯಕ್ತಿಯೇ ಪೈವಲಿಕೆಯಲ್ಲಿ ಪಲ್ಲಿ ಕಟ್ಟಿದಂತ ಕಟ್ಟಿಕೊಟ್ಟ ನಿಯಮಗಳಿದೆ. ಅಜಿಲಮುಗೇರ ಪಲ್ಲಿಗೂ ಅಜಿಲಮುಗೇರಿನ ಪಂಜುರ್ಲಿಗೂ ನೇರ ಸಂಬಂಧ ಇದೆ, ನೋಡ್ಬೋದು ನೀವು. ಇವತ್ತಿಗೂ ಭಂಡಾರ ಹೋಗುವ ಜಾಗದಲ್ಲಿ ಇರ್ಬೋದು, ಅಲ್ಲಿ ಅಲ್ಲಿ ಇರುವಂತಹ ಪಲ್ಲಿಯಲ್ಲಿ ಭಂಡಾರ ಹೋಗುವ ದೀಪ ಇಟ್ಟು ಪ್ರಾರ್ಥಿಸಿ ಕೈ ಮುಗಿಯುವ ನಿಯಮ ಇದೆ. ಉಳ್ಳಾಲದಲ್ಲಿರುವಂತಹ ನೀವು ಅಂತೋನಿ ಅಂತು ಅಂತ ನೀವು ಉಳ್ಳಾಲದ ಉಳ್ಳಿಯದಲ್ಲಿ ಕ್ರಿಶ್ಚಿಯನ್ ವ್ಯಕ್ತಿಯನ್ನು ಕರೀತಾರೆ. ತಾಲಿಪಾಡಿನ ಕಿರಂಬಾಯಿ ಚರ್ಚಿನಲ್ಲಿ ಇವತ್ತು ನಿಮಗೆ ನೋಡ್ಬೋದು, ತಾಲಿಪಾಡಿ ಗುತ್ತಿಗೂ ಕಿರಂಬಾಯಿ ಚರ್ಚಿಗೂ ಸಂಬಂಧ ಇದೆ. ಉಲವೂರು ಪಲ್ಲಿಗೂ ಕನಪಾಡಿದಾನಿಗೂ ಸಂಬಂಧ ಇದೆ. ಅನೇಕ ಜಾಗಗಳಲ್ಲಿ ಇವತ್ತಿಗೂ ನಿಮಗೆ ಕಾಯಿ ಪೂಲು ಹೊಡೆಯುವಂಥ ಕೆಲಸ ಕ್ರಿಶ್ಚಿಯನ್ಗಳಿಗೆ ನಡೀತಾ ಇದೆ. ಎಷ್ಟೋ ತುಳುನಾಡಿನ ದೇವಸ್ಥಾನಗಳಲ್ಲಿ ಮುಸ್ಲಿಮರೇ ವಾದ್ಯಘೋಷ ಊದುವಂಥ ವ್ಯವಸ್ಥೆಗಳಿದೆ. ಮುಸ್ಲಿಮರೇ ಜಾಗ ಕೊಟ್ಟಂತ ಮುಸ್ಲಿಮರ ಬ್ಯಾರ್ಲೆ ಕಲ್ಲುಟ್ಟಿ ಅಂತ ನಿಯಮಗಳಿದೆ, ಅಲ್ಲೂ ಇದೆ. ಎಲ್ಲಿ ಎಲ್ಲ ಕಡೆಗಳಲ್ಲೂ ಇವತ್ತು ಸುಡುಮದ್ದು ಸುಡುವಂಥದ್ದು ಮುಸ್ಲಿಮರು. ಇವತ್ತು ಉದ್ಯಾವರದಲ್ಲಿ ನೋಡಿದರೆ ಉದ್ಯಾವರ ಮಸೀದಿಯಲ್ಲಿ ಸಮೇತ ದೈವ ಕಟ್ಟಿ ಮಸೀದಿಗೆ ಹೋಗೋದು, ಅಲ್ಲಿಂದ ಇಲ್ಲಿ ಬರುವಂಥದ್ದು. ಮುಸ್ಲಿಮರೊಬ್ಬರು ಸಂತೆ ಇಡಬೇಕು, ಅದನ್ನು ಗುತ್ತಿನವರೋಗಿ ಪಡ್ಕೊಳ್ಬೇಕು, ಸಂತೆಗಳನ್ನು ಇಡಬೇಕೆಂಬ ನಿಯಮಗಳಿದೆ. ಪ್ರತಿಯೊಂದು ಜಾಗದಲ್ಲಿಯೂ ಅಲ್ಲಲ್ಲಿರುವಂಥ ಅದಕ್ಕೆ ಸಂಬಂಧಪಟ್ಟಂಥ ಗುತ್ತಿನವರಾಗಲಿ ಗ್ರಾಮಸ್ಥರಾಗಲಿ ಇಂಥವರು ಪ್ರಚೋದನಕಾರಿಯಾಗಿ ಜನರನ್ನ ಇಬ್ಬಾಗ ಮಾಡುವಂಥ ಮಾತು ಭಾಷಣ ಮಾಡಿದರೆ ವೇದಿಕೆಯಿಂದ ಕೆಳಗಿಳೀರಿ ಅಂತ ಹೇಳಿ ಅವರು ಕಲ್ ಕಲಿಸಿಕೊಡಿ. ಮಾತಿನ ಕೊನೆಗೆ ಹೇಳ್ತಾ ಇದ್ದೇನೆ, ಒಂದು ನಲವತ್ತೈದು ವರ್ಷ ಆದರೂ ಚಿಂತೆ ಇಲ್ಲ, ಒಂದು ಒಳ್ಳೆಯ ಹುಡುಗಿಯನ್ನು ನೋಡಿ ಮದುವೆ ಆಗಿ ಸಂಸಾರ ಏನು ಅಂತ ನೀವು ತಿಳ್ಕೊಳ್ಳಿ. ಮೊದಲು ಸಂಸಾರದ ಅರಿವು ಮಾಡ್ಕೊಳ್ಳಿ, ಒಂದು ಮನೆ ನಡೆಸುವುದು ಹೇಗೆ ಅಂತ ತಿಳ್ಕೊಳ್ಳಿ. ಇಷ್ಟರವರೆಗೆ ಆದಂಥ ಒಂದು ಮೋಸದ ಜನರನ್ನ ಮಂಕುಮರಳು ಮಾಡುವಂಥ ಒಂದು ನಾಟಕೀಯ ಹಿಂದುತ್ವದಿಂದ ಸಮಾಜ ಹೊರಬರ್ತಾ ಇದೆ. ಬರೇ ಹೊಟ್ಟೆಪಾಡಿಗೋಸ್ಕರ ಇವರ ಹಿಂದುತ್ವವನ್ನು ಮಾಡ್ಕೊಂಡಿದ್ದೀರಿ, ಅದಲ್ಲ, ನಮ್ಮ ರಕ್ತದ ಧಮನಿ ಧಮನಿಗಳಲ್ಲಿಯೂ ಹಿಂದುತ್ವ ಇದೆ. ಸನಾತನ ಧರ್ಮದ ಪರಿಪಾಲಕರು ನಾವು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಿಷ್ಠಾವಂತ ಕಾರ್ಯಕರ್ತರು ನಾವು.
ನನ್ನ ಹಿಂದುತ್ವಕ್ಕೋಸ್ಕರ ಪ್ರಾಣವನ್ನು ಕೊಡಬಲ್ಲೆ ಅಂತ ಹೇಳಬಲ್ಲಂತ ಕೆಲವು ಸಾವಿರ ತರುಣರು ಮುಂದೆ ಬಂದಿದ್ದೆ ಆದ್ರೆ ಈ ನಾಡನ್ನ ಅದ್ ಹೇಗೆ ಬೇರೆಯವರು ಆವರಿಸಿಕೊಳ್ತಾರೆ ನೋಡೇ ಬಿಡೋಣ ಅಲ್ಲ.
ಇಂಥ ವ್ಯಕ್ತಿಗಳು ವೇದಿಕೆಗಳಲ್ಲಿ ನಿಂತು ಆ ಆತನ ಕೊಲ್ಲಿ ಬಡೀರಿ ಒಡೀರಿ ಮದುವೆ ಆಗಿ ಅಂತ ಹೇಳಿದ್ರೆ ನಿನ್ನ ಅಪ್ಪನ ಹತ್ರ ಹೇಳಿ ಎಂಬ ಒಂದು ಮಾತನ್ನು ದಯವಿಟ್ಟು ಹೇಳಿ, ನಿನ್ನ ತಂದೆ ಹತ್ರ ಹೇಳು ಅಂತ ಹೇಳಿ. ಬಾಯಿಗೆ ಬಂದ ಮೊದಲು ನೀನು ಮಾಡಿ ನೋಡು, ನೀನು ಒಡಿ, ನೀನು ಮದುವೆ ಆಗು, ನೀನು ಇನ್ನೊಂದು ಧರ್ಮಕ್ಕೆ ಹೋಗು, ನಂತರ ನಾವು ಮಾಡ್ತೇವೆ, ನಮ್ಮಲ್ಲಿ ಹೇಳಲಿಕ್ಕೆ ನೀನು ಬರಬೇಡ ಅಂತೇಳಿ. ಇಂಥ ವ್ಯಕ್ತಿಗಳಿಂದಲೇ ಭಯೋತ್ಪಾದನೆಗಳು ಸೃಷ್ಟಿಯಾಗುವುದು. ಇಂದು ದೈವಾರಾಧನೆ ಕರ್ನಾಟಕದಾದ್ಯಂತ ತುಳುನಾಡಿನಲ್ಲಿ ಆರಾಧನೆ ಪಡೆಯುತ್ತಿದ್ದಂಥ ಅನೇಕ ದೈವಗಳನ್ನು ತಮ್ಮ ವ್ಯಾಪಾರದ ಉದ್ದೇಶದಿಂದ ಜನರಿಗೆ ತಪ್ಪು ಸಂದೇಶಗಳನ್ನ ಮಾಡಿಕೊಂಡು ಕರ್ನಾಟಕದಾದ್ಯಂತ ಅಲ್ಲಲ್ಲಿ ಕಟ್ಟೆಗಳನ್ನು ಕಟ್ಟಿ ಕೋಲಗಳನ್ನು ಮಾಡಿಕೊಂಡು ಕೊರಗಜ್ಜ, ಮಂತ್ರದೇವತೆ, ಗುಳಿಗ, ಪಂಜುರ್ಲಿ ಅಂತ ಬೇರೆ ಬೇರೆ ಹೆಸರುಗಳಲ್ಲಿ ತುಳುನಾಡಿಗೆ ಅಪಮಾನ ಮಾಡ್ತಾ ಇದ್ದಾರೆ, ಭಕ್ತರಿಗೆ ಮೋಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನೀವು ನಿಮ್ಮ ನಮೋ ಬ್ರಿಗೇಡ್ ಇರ್ಬೋದು, ನೀವಿರ್ಬೋದು, ಇದರ ಬಗ್ಗೆ ಸ್ಪಂದನೆ ಮಾಡಿ.
ಅದರ ಬದಲು ನೀವು ದಕ್ಷಿಣ ಕನ್ನಡದಲ್ಲಿ ಬಂದು ಈ ದೇವಸ್ಥಾನಗಳ ಅಂಗಳದಲ್ಲಿ ಈ ರೀತಿಯಾದಂಥ ಜನರಿಗೆ ಪ್ರಚೋದನಕಾರಿಯಾಗುವಂಥ ಮಾತುಗಳನ್ನು ನಾವು ಮಾಡಿದರೆ ಖಂಡಿಸ್ತೇವೆ. ಇಂದು ಯಾವತ್ತೂ ಮಲಗಲಿಲ್ಲ, ಇಂದು ಇಂದು ಯಾವತ್ತೂ ಅಂದು ಮಲಗಲಿಲ್ಲ, ಇಂದು ಮಲಗಲಿಲ್ಲ. ಹಿಂದುವನ್ನು ನಿಜವಾಗಿಯೂ ನೀವು ಮಲಗಿಸಿದ್ದು ಅಂದು ಸುಲ್ತಾನ ಸುಲ್ತಾನರ ಕಾಲದಲ್ಲಿಯೂ ಬ್ರಿಟಿಷರ ಕಾಲದಲ್ಲಿಯೂ ಈ ದೇಶಕ್ಕೆ ಪರಕೀಯರ ದಾಳಿ ಮಾಡದ್ದು ಇಂಥ ಮಧ್ಯವರ್ತಿ ಪ್ರಚೋದನಕಾರಿ ಈ ಧಾರ್ಮಿಕ ತಪ್ಪು ಮಾರ್ಗದರ್ ತಪ್ಪು ಮಾರ್ಗದರ್ಶನದಿಂದ ಜನರನ್ನ ಮೋಸ ಮಾಡಿ ಇವತ್ತು ಹಿಂದುವನ್ನು ಶಾಶ್ವತವಾಗಿ ಮಲಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.